ಸಂಗೀತವನ್ನು ಯಾರು ಅಧ್ಯಯನ ಮಾಡ್ತಾರೆ ಅವರಿಗೆ ಮಿದುಳಿನಲ್ಲಿ ಸಂಗೀತಕ್ಕೆ ಸಂಬಂಧಪಟ್ಟ ಏರಿಯಾದಲ್ಲಿ ತುಂಬಾ ಮಿದುಳಿನ ಜೀವಕೋಶಗಳು ಎಕ್ಸ್ಟ್ರಾ ಬೆಳೆಯುತ್ತಂತೆ. ಯಾಕೆ ಅಂದರೆ ಅಲ್ಲಿ ಜಾಸ್ತಿ ಅವಶ್ಯಕತೆ ಇದೆ, ಇನ್ನಷ್ಟು ಸೂಕ್ಷ್ಮವಾಗಿ ಅಧ್ಯಯನ ನಡಿಬೇಕು ಅಂದರೆ ಅದಕ್ಕೊಂದಿಷ್ಟು ಏನು ಹಾರ್ಡ್ವೇರ್ ಬೇಕಲ್ವ, ಹಾಗಾಗಿ ಶರೀರ ಮಿದುಳು ತನ್ನಷ್ಟಕ್ಕೆ ಬೇಕಾಗಿದ್ದನ್ನು ಬೆಳೆಸಿಕೊಳ್ಳುತ್ತೆ ಅಂತ. ಇದು ಬರೀ ಸಂಗೀತದ ವಿಷಯದಲ್ಲ, ಎಲ್ಲ ವಿಷಯದಲ್ಲೂ ನಾವು ಯಾವುದನ್ನು ಹೆಚ್ಚು ಹೆಚ್ಚು ಕಲಿಯುತ್ತಾ ಹೋಗ್ತೀವಿ, ನಮ್ಮ ಶರೀರ ಮತ್ತು ನಮ್ಮ ವ್ಯವಸ್ಥೆ ಅದಕ್ಕೆ ಹೆಚ್ಚು ಹೆಚ್ಚು ಸ್ಪೇಸನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಈ ಕ್ರಿಯೇಷನ್ ಇದೆಯಲ್ಲ, ಈ ಕ್ರಿಯೇಷನ್ ನಿಜವಾಗಿ ಏನು ತೋರಿಸುತ್ತೆ ಅಂದರೆ ಬದುಕಿನ ಲಕ್ಷಣವನ್ನು ತೋರಿಸುತ್ತೆ. ಒಂದು ಮರ ನಿಜವಾಗಿಯೂ ಜೀವಂತವಾಗಿದೆ ಅನ್ನೋದಕ್ಕೆ ಸರಿಯಾದ ಸಾಕ್ಷಿ ಯಾವುದು ಅಂದರೆ, ವಸಂತ ಕಾಲ ಬಂದಾಗ ಮತ್ತೆ ಹೊಸ ಚಿಗುರುಗಳು ಬರಬೇಕು ಮರದಲ್ಲಿ, ಆಗ ಆ ಮರ ನಿಜವಾಗೂ ಜೀವಂತವಾಗಿದೆ ಅಂತ. ಒಣಗಿದ ಮರ ಮತ್ತೆ ಚಿಗುರದೇ ಇದ್ರೆ ಆವಾಗ ಕನ್ಫರ್ಮ್ ಆಗಿ ಹೇಳಬಹುದು ಸತ್ತೋಯ್ತು ಅಂತ. ಹಾಗೆ ನಮ್ಮ ಶರೀರದಲ್ಲಿ ನಿರಂತರವಾಗಿ ಇಂಟರ್ನಲ್ಲಿ ಎಕ್ಸ್ಟರ್ನಲ್ಲಿ ಹೊಸತನ ಹೊಸತನದ ಕುರುಹುಗಳಿದ್ರೆ ನಾವು ನಿಜವಾಗೂ ಒಂದೊಂದು ಬೆಳೀತಾ ಇದ್ದೀವಿ ಅಂತ ಅರ್ಥ. ಅದಕ್ಕೆ ಬೆಳವಣಿಗೆಗೆ ಅತಿ ಮುಖ್ಯವಾದಂತಹ ಒಂದು ಕಾಂಟ್ರಿಬ್ಯೂಷನ್ ನಾವು ಕೊಡಬಹುದಾಗಿದ್ದು, ಅಥವಾ ನಮ್ಮ ವ್ಯಕ್ತಿತ್ವಕ್ಕೆ ನಿರಂತರ ಒಂದು ಹೊಸತನಕ್ಕೆ ನಾವು ಕೊಡಬಹುದಾದ ಅತಿ ದೊಡ್ಡ ಕಾಂಟ್ರಿಬ್ಯೂಷನ್ ಕಲಿಕೆ. ಯಾಕೆ ಅಂದರೆ ಈಗ ನೋಡಿ, ಮಕ್ಕಳಿಗೆ ಕಲಿಯುವುದು ತುಂಬ ಸ್ವಲ್ಪ ಟ್ಯಾಲಿ ಮಾಡಿದ್ರೆ ಈಸಿ ಅಲ್ವಾ ಅರ್ಥ ಮಾಡ್ಕೊಳ್ಳೋದಕ್ಕೆ. ಮಕ್ಕಳಿಗೆ ಕಲಿಯುವುದು ತುಂಬ ಸುಲಭ ದೊಡ್ಡವರಿಗೆ ಹೋಲಿಸಿದರೆ. ಮಕ್ಕಳ ಶರೀರ ನಿರಂತರವಾಗಿ ಲವಲವಿಕೆಯಿಂದ ಇರುತ್ತೆ, ಆರೋಗ್ಯವಾಗಿರುತ್ತೆ, ಬೆಳವಣಿಗೆಗೆ ಮುಖ ಮಾಡಿರುತ್ತೆ. ಆದ್ರಿಂದ ಕಲಿಕೆಯ ಜೊತೆಗೆ ಅದು ಸೇರ್ಕೊಂಡಿದೆ. ಬರೀ ಮನಸ್ಸು ಮನಸ್ಸು ಹೇಗೆ ಕಲಿಕೆಯಲ್ಲಿ ಉತ್ಸಾಹ ಇಟ್ಟು ಇಟ್ಕೊಳ್ಳುತ್ತಲ್ಲ, ಅದರ ಜೊತೆ ಜೊತೆಗೆ ಅದಕ್ಕೆ ಕರೆಸ್ಪಾಂಡಿಂಗ್ ಆಗಿದ್ದು ಶರೀರ ಕೂಡ ಆ ತರಹ ಒಂದು ಸ್ವಭಾವವನ್ನು ರೂಢಿಸಿಕೊಂಡು ಹೋಗುತ್ತೆ. ಅದಕ್ಕೆ ಯಾರು ತುಂಬ ಆರೋಗ್ಯವಂತವಾಗಿರ್ಬೇಕಂತ ಅಪೇಕ್ಷೆ ಪಡ್ತಾರಲ್ಲ ಅವರು ಪ್ರತಿ ದಿವಸ ವ್ಯಾಯಾಮ, ಯೋಗನ ಯೋಗಾಸನ ಇದನ್ನೆಲ್ಲ ಅಷ್ಟೇ ಮಾಡಿದರೆ ಸಾಲದು. ಸಾಧನೆ ತುಂಬ ಕಲ್ತ್ಕೊಂತೀವಿ ನಾವು, ಇಲ್ಲೊಂದು ಸ್ವಲ್ಪ ಯೋಗಾಸನ, ಅಲ್ಲೊಂದು ಸ್ವಲ್ಪ ಪ್ರಾಣಾಯಾಮ, ಒಂದು ಕಡೆ ಮತ್ತೊಂದು ಮತ್ತೊಂದು ಕಲ್ತ್ಕೊಂತೀವಿ. ಕಲ್ತ್ಕೊಂಡಿದ್ದ ಸಾಧನೆ ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀವಿ. ಆದರೂ ಕೂಡ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸೋದಿಲ್ಲ ತುಂಬ ಸಾರಿ. ಯಾಕೆ ಅಂದರೆ ಎಸ್, ಅದೊಂದೇ ಸಾಲದು, ಅದರ ಜೊತೆಗೆ ನಾವು ಕಲಿಕೆಯ ಕಡೆಗೆ ನಿರಂತರ ಗಮನ ಕೊಡಬೇಕು. ಬಹಳಷ್ಟು ಜನ ಒಂದು ಸಾರಿ ಆ ಕಾಲೇಜಿಗೆ ಹೋಗಿ ಅಧ್ಯಯನ ಮಾಡಿ ಬಂದ ನಂತರ ಅಧ್ಯಯನಕ್ಕೆ ಯಾ ಶಾಶ್ವತವಾಗಿ ತಿಲಾಂಜಲಿ ಹಾಕಿಬಿಡ್ತಾರೆ. ಆಗ ಬರ್ತಾ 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 ನಮ್ಮ ಬದುಕನ್ನು ಹೆಚ್ಚು ಹೆಚ್ಚು ಕಮ್ಮಿ ಕೆಲಸ ಮಾಡ್ತಾ ಹೋಗ್ತೀವಿ, ಕಮ್ಮಿ ಎಫೆಕ್ಟಿವ್ ಆಗಿ ಮಾಡ್ತಾ ಹೋಗ್ತೀವಿ ಸಾರಿ. ಅದಕ್ಕೆ ನಮಗೆ ನಿಜವಾಗೂ ಹೊಸತನ ಬರಬೇಕಂದ್ರೆ, ನಮ್ಮ ಮಿದುಳು ಕೂಡ ಹೆಚ್ಚು ಹೆಚ್ಚು ಶಕ್ತಿಶಾಲಿ ಆಗ್ಬೇಕಂದ್ರೆ ತುಂಬ ಸುಲಭವಾದ ವಿಧಾನ ನಿರಂತರವಾಗಿ ಕಲಿತಾ ಇರುವುದು ಅಂತ. ನಿಮ್ಮ ಬದುಕಿನಲ್ಲಿ ಈಗ ಸದ್ಯ ಏನು ಕಲಿಕೆ ನಡೀತಾ ಇದೆ ಅಂತ ಪರೀಕ್ಷೆ ಮಾಡ್ಕೊಳ್ಳಿ.